ಒಂದು ಜಟ್ಕಾ ಗಾಡಿಗೆ ಬಣ್ಣ ಬಳಿತಾರೆ, ಬಣ್ಣನ ಜಟ್ಕಾ ಗಾಡಿಗೆ ನಂಬರ್ ಬರೀತಾರೆ ಚಿಕ್ಕಪೇಟೆನಲ್ಲಿ ಜೀವನೋಪಾಯಕ್ಕೆ. ಸರ್ಕಸ್ ಮಾಡ್ತಾರೆ, ಭಾರಿ ಕಷ್ಟ ಬೀಳ್ತಾರೆ. ಆದ್ರೆ ಅದ್ಭುತವಾದಂತ ಚಿಂತನೆ, ಇಂಗ್ಲಿಷ್ ಸಾಹಿತ್ಯ ಓದ್ತಾರೆ, ಸಂಸ್ಕೃತ ಓದ್ತಾರೆ, ದೊಡ್ಡ ದೊಡ್ಡ ಪತ್ರಿಕೆಗಳಿಗೆ ಅಂಕಣವನ್ನು ಬರೀಲಿಕ್ಕೆ ಶುರು ಮಾಡ್ಕೋತಾರೆ, ನಿವೇದನ ಅಂತ ಕಾವ್ಯ ಬರೀತಿರ್ತಾರೆ. ಆಮೇಲೆ ಅವರು ಕಾವ್ಯ ಕಾವ್ಯದ ಬಗ್ಗೆ ಇವತ್ತುವೇ ಇದ್ರ ಬಗ್ಗೆ ಭಗವದ್ಗೀತೆ ಬಗ್ಗೆ ಅದಕ್ಕೆ ಸಾವಿರದ ಒಂಬೈನೂರ ಅರವತ್ತೇಳನೇ ಇಸ್ವಿಯಲ್ಲಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಸಿಗುತ್ತೆ. ಭಗವದ್ಗೀತಾ ಆ ತಾತ್ಪರ್ಯ ಅಂತ ಬರೀತಾರೆ. ಇವತ್ತು ಅದ್ಭುತವಾದಂತಹ ಪುಸ್ತಕ. ಇವತ್ತು ಬೆಲೆ ಗಗನಕ್ಕೆ ಏರ್ಪಟ್ಟವ್ರು ಬಿಡಿಯವರು ಎಂಟುನೂರು ರೂಪಾಯಿ ಮಾಡೋರೆ. ನಾವು ತಗೊಂಡಾಗೆಲ್ಲ ಮೂವತ್ತು ರೂಪಾಯಿ ನಲವತ್ತು ರೂಪಾಯಿ ಇತ್ತು, ಐವತ್ತು ವರ್ಷದಿಂದ ಎಂಟುನೂರು ರೂಪಾಯಿ ಮಾಡೋರೆ. ಅದ್ಭುತವಾದಂತಹ ಪುಸ್ತಕ ಕೇದಿಗೆ ವನ ಅಂತ ಬರೆದವ್ರೆ. ಮತ್ತೆ ಜ್ಞಾಪಕ ಚಿತ್ರಮಾಲೆ ಅಂತ ಅದ್ಭುತವಾದಂತಹ ಪುಸ್ತಕ, ವಿಶ್ವೇಶ್ವರಯ್ಯನವರ ಬಗ್ಗೆ, ದಿವಾನಗಳ ಬಗ್ಗೆ, ಮಹಾರಾಜಗಳ ಬಗ್ಗೆ ಜ್ಞಾಪಕ ಚಿತ್ರಶಾಲೆ ಅಂತಂತೇಳಿ. ಅದನ್ನ ಓದಿದ್ರೆ ನಮಗೆ ಒಂದು ಕಾಲದ ಇತಿಹಾಸವನ್ನು ಓದಂಗಾಗುತ್ತೆ. ಈ ನಮ್ಮ ಪಠ್ಯ ಪುಸ್ತಕಗಳ ಇತಿಹಾಸ ಅದಲ್ಲ, ಆ ಇತಿಹಾಸ ಯಾರಿಗ್ ಬೇಕಾಗದ್ರಿ ಗೊತ್ತಾಯ್ತೇನೋ? ಹುಮಾಯೂನ್ ಬಂದ, ತೈ ತೈಮೂರ್ ಬಂದ, ಕುಂಟ ಬಂದ, ಹುಮಾಯೂನ್ ಬಂದ, ಅಕ್ಬರ್ ಬಂದ, ಶಾಜಹಾನ್ ಬಂದ, ಜಹಾಂಗೀರ್ ಬಂದ, ಔರಂಗಜೇಬ್ ಬಂದ, ಇವ್ರ ಡೈನಾಸ್ಟಿನೇ ಮೂವತ್ತು ಪುಟ ನಲವತ್ತು ಪುಟ ಓದ್ತಿರಲ್ಲ, ಏನ್ ಓದೇನ್ ಪ್ರಯೋಜನ ಅಂತ ನನಗೆ ನೋಡಿ. ಮೈಸೂರು ನಾಲ್ವಡಿ ಕೃಷ್ಣರಾಜೇಂದ್ರ ಒಡೆಯರಂತ ಒಬ್ಬ ಮಹಾನುಭಾವನದ ಇತಿಹಾಸದಲ್ಲಿ ಒಂದು ಪುಸ್ತಕ ಕಟ್ಕೊಡ್ಲಿಲ್ಲ. ವಿಶ್ವೇಶ್ವರಯ್ಯನವರ ಬಗ್ಗೆ ಒಂದು ಪುಸ್ತಕ ಬಂತು. ನಾಲ್ವಡಿ ಕೃಷ್ಣರಾಜೇಂದ್ರ ಒಡೆಯರ್ ಯಾಕೆ ಡಿ ವಿ ಗುಂಡಪ್ಪನವ್ರು ಹೇಳ್ತಾರೆ ಅಂದ್ರೆ, ಸ್ವಾತಂತ್ರ್ಯ ಪೂರ್ವದಲ್ಲಿ ಮನುಷ್ಯನಿಗೆ ಭಾರಿ ಅವಶ್ಯಕತೆವಾಗಿರ್ತಕ್ಕಂಥದ್ದು ಪೇಪರ್, ಕಬ್ಬಿಣ, ಸಕ್ಕರೆ, ರೇಷ್ಮೆ ಚನ್ನಪಟ್ಟಣದಲ್ಲಿ, ಗಂಧದೆಣ್ಣೆ ಶಿವಮೊಗ್ಗದಲ್ಲಿ, ಮೈಸೂರಿನಲ್ಲಿ ವಿಶ್ವವಿದ್ಯಾಲಯ, ಹೆಣ್ಮಕ್ಳಿಗೆ ಹಾಸ್ಟ್ಲು, ಹರಿಜನರಿಗೂ ಕೂಡ ಹಾಸ್ಟ್ಲು, ಇಂಥವನ್ನೆಲ್ಲ ಕೊಟ್ಟಂತ ಮಹಾನುಭಾವ ಹೇಳ್ತಾರೆ. ರಿಸರ್ವೇಶನ್ ಪ್ರಕಾರ ಕೊಟ್ಟಂತ ಮಹಾನುಭಾವ ಯಾರು ಅಂದ್ರೆ ನಾಲ್ವಡಿ ಕೃಷ್ಣರಾಜೇಂದ್ರ ಒಡೆಯರ್ ಅಂತಾರೆ. ತಾವು ಹೇಳಿದ್ದು ಓದಿದ್ದೀರಿ, ದಯಮಾಡಿ ಪತ್ರಿಕೆ, ಯಾಕಂದ್ರೆ ನಾನ್ ನಿಮ್ಮಷ್ಟು ಪ್ರಾಜ್ಞೆ ಅಲ್ಲ, ತಿಳುವಳಿಕಸ್ತ ಅಲ್ಲ, ನೀವೆಲ್ಲ ಪತ್ರಿಕೆ ಓದಿರೋರು, ತಿಳುವಳಿಕಸ್ಥರು. ನಾನೇನೋ ಗೊತ್ತೇ ಅಂತ ನಮ್ಮ ಅಧ್ಯಕ್ಷರು ಕರ್ಕೊಂಡ್ಕೊಂಡಿದ್ದಾರೆ. ಆದ್ರೆ ಆ ಅಂತ ಒಂದು ಇದನ್ನ ನಮ್ಮಲ್ಲಿ ಇದನ್ನ ಓದೋದಿಲ್ಲ. ನಾನು ಯಾಕೆ ನೆನ್ಸ್ಕೋತೀನಿ ಅಂದ್ರೆ, ಬ್ಯಾಟ್ರಲ್ಲಿ ಪಿ ರಾಮಯ್ಯನವ್ರು ನೆನ್ಸ್ಕೋತೀನಿ. ಕಾರಣ ಏನು ಅಂದ್ರೆ, ಅವರಪ್ಪನ ಹೆಸರು ಪುಟ್ಟಪ್ಪ ಅಂತ, ಸಾಮಾನ್ಯ ಫ್ಯಾಮಿಲಿ ಬಂದಂತವನು. ಇಂಗ್ಲಿಷ್ ಸ್ಟೆನೋ ಕಲಿತಾರೆ, ಟೈಪಿಂಗ್ ಕಲ್ತು ಆ ಮಾತಾಡೋದ್ರ ಅದೇ ಸ್ಪೀಚ್ ಎಲ್ಲ ಸ್ಟೆನೋನಲ್ಲಿ ಬರ್ಕೋತಾರಲ್ಲ, ಗೊತ್ತಲ್ಲ ಅವಾಗೆಲ್ಲ ಸ್ಟೆನೋ ಐತಲ್ಲ ಅಧ್ಯಕ್ಷರೇ, ಆ ಸ್ಟೆನೋನಲ್ಲಿ ಹೋಗಿ ಪತ್ರಕರ್ತರಾಗಿ ಸ್ಟೆನೋ ಬರ್ಕೊಳಕ್ಕೆ ಬೇರೆ ಭಾಷಣ ಬರ್ಕೊಂಬಂದು ಅದನ್ನ ಇಂಗ್ಲಿಷ್ ನಲ್ಲಿ ಟೈಪ್ ಮಾಡ್ಕೊಡಕ್ಕೆ ಹಿಂದೂ ಪೇಪರ್ ಸೇರ್ಕೋತಾರೆ. ಕೊನೆಗೆ ಅವರು ಹಿಂದೂ ರಾಮಯ್ಯ ಅಂತ ಆಗ್ತಾರೆ. ಬೆಂಗಳೂರಿನ ಆವೃತ್ತಿಗೆ ಹಿಂದೂ ಪತ್ರಿಕೆಗೆ ಒಬ್ಬ ಕನ್ನಡಿಗ, ಅದು ನಾಗಮಂಗಲದವನು ಸಂಪಾದಕನಾಗ್ತಾನೆ.
ನಾನು ಹೇಳ್ತಾ ಇರೋದು ಇದು ಈಗಲೂ ಬದುಕಿದ ಅವ್ರಿಗೆ ತೊಂಬತ್ತೆರಡು ವರ್ಷ. ಅವ್ರ ಜೊತೆನಲ್ಲೇ ಸೇರಿ ಒಂದು ಲೋಕಪಾವನಿ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಅಂತ ಮಾಡಿದೆ. ನಾನು ಆರನೇವನು, ಅವರು ನಾಲ್ಕನೇವರು, ಹತ್ತು ಜನ. ಇವತ್ತು ಒಂದು ಕೋಟಿ ರೂಪಾಯಿ ಹ್ಯಾಂಡ್ ಲೋನ್ ಕೊಡ್ತಾ ಇದ್ವಿ, ಹೌಸ್ ಲೋನ್ ಕೊಡ್ತಾ ಇದ್ವಿ ನಾವು. ಆ ಮಟ್ಟಕ್ಕೆ ಬಂದಿದ್ದೀವಿ. ನಾನು ಅಧ್ಯಕ್ಷನಾಗಿದ್ದೆ. ಆ ಪಿ ರಾಮಯ್ಯನವರು, ಓ ಶ್ರೀನಿವಾಸನಂತವರು ಮಹಾನುಭಾವರು, ಅವರು ಕೂಡ ಒಳ್ಳೆ ಕನ್ನಡದ ಬಗ್ಗೆ ಕೆಲಸ ಮಾಡಿದಂಥವ್ರು. ನಾನು ಹೇಳ್ದಂಗೆ ಪಿ ಎನ್ ಜೋಧಪ್ಪಗೌಡರು, ಆಮೇಲೆ ನಮ್ಮ ಎಚ್ ಎಲ್ ಕೇಶವಮೂರ್ತಿಗಳು, ಎಚ್ ಎಚ್ ಡಿ ಕೃಷ್ಣಪ್ಪ ಅವರ ಸಂಬಂಧಿಕರು, ಎಚ್ ಎಲ್ ಕೇಶ್ ಸೋದರ ಸಂಬಂಧಿ ಎಚ್ ಎಲ್ ಕೇಶವಮೂರ್ತಿ ಅಂತ ಅವರು.
ಸೋದರ ಸಂಬಂಧಿ,
ನನ್ನ ನನಗೆ ಭಾರಿ, ತಾವ್ಯಾರು ಗೊತ್ತಿಲ್ಲ, ನೋಡಿಲ್ಲ, ಚೂ ಅಂತ ಒಂದು ಬರೆಯೋರು.
ಕ್ರಾಂತಿ ಕ್ರಾಂತಿಕಾರಿ ಪತ್ರ.
ಬರೀ ಇದು ಈ ಹುಡುಗ ಹುಡುಗಿ ಹೆಣ್ಣಿನ ಸಂಬಂಧನೇ ಬರೆಯೋರು ಅವರು. ವೆಂಕಟೇಶ್ ಪತ್ರಿಕೆಯಲ್ಲಿ ನೈನ್ಟೀನ್ ಏಯ್ಟೀಸ್ ಅಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತನೇ ಇಸ್ವಿನಲ್ಲಿ ಕರ್ಕೊಂಡು ಹೋಗ್ತಾರಂತೆ.
ಮಂಡ್ಯದಲ್ಲಿ ಅವ್ರ ಮನೆ.
ಅದೇನು ಹನಿಮೂನ್ ಹನಿಮೂನ್ ಅಂದ್ರೆ ಅಂತ ಹುಡುಗಿ ಕೇಳ್ತಾಳಂತೆ. ಆ ಎಲ್ಲ ಅವ್ರ ಕೈ ಮುಗಿದ್ಮೇಲೆ ಇದೇ ಹನಿಮೂನ್ ಅನ್ನಂತೆ. ನೆನ್ನೆ ರಾತ್ರಿ ಎಲ್ಲ ಮಾಡೋದು. ಅಯ್ಯೋ ಹೋಗೋ ನಿನ್ನ ನಮ್ಮ ಪಕ್ಕದ ಮನೆ ಹುಡುಗ ದಿವಸ ಮಾಡ್ತಿದ್ದ ಇದ್ದ ಇದ ಈ ರೀತಿ ಜೋಕ್ಗಳೆಲ್ಲ ಬರೆದಂತವ್ರು ಎಚ್ ಎಲ್ ಕೇಶವಮೂರ್ತಿಗಳು. ಸಮಾಜವಾದಿಗಳವರೆಲ್ಲ, ರೈತ ಸಂಘದ ಫೇವರ್ ಇದ್ದಂಥವ್ರು, ಪೂರ್ಣಚಂದ್ರ ತೇಜಸ್ವಿ ಒಡನಾಟ ಇದ್ದಂಥವ್ರು, ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಪ್ರೊಫೆಸರ್ ಆಗಿದ್ರು ಪಿ ಎಸ್ ಕಾಲೇಜಿನಲ್ಲಿ ಅವರು. ನಾಲ್ಕಲ್ಲಿ ರಮೇಶು, ನಾಲ್ಕಲ್ಲಿ ಚಂದ್ರಶೇಖರ್, ಇವರೆಲ್ಲ ಅವ್ರದೇ ಆದಂಥ ಕೊಡುಗೆ ಅಂಕಣವನ್ನ ಬರೆದಿದ್ದಾರೆ ಪತ್ರಿಕೆಗೆ. ಒಳ್ಳೆ ಆದರ್ಶಪ್ರಾಯರಾಗಿದ್ದಾರೆ. ನೀವು ಕೂಡ ಬೆಳೀತಾ ಇದ್ದೀರಿ, ಬೆಳೀರಿ ತಾಲೂಕು ಮಟ್ಟದಾಗಿ ಸಂಘ ಕಟ್ಕೊಂಡು. ಯಾಕಂದ್ರೆ ನನಗೆ ಒಂದ್ ಸಂತೋಷ ಅಂದ್ರೆ ಇಲ್ಲಿ ಹದಿನೈದು ಹದಿನಾಲ್ಕು ಜನ, ಇಪ್ಪತ್ತು ಜನ ಇದ್ದೀರಿ, ಇಪ್ಪತ್ತೊಂದು ಜನ ಮೆಂಬರ್ ಇದ್ದೀರಿ, ಇಪ್ಪತ್ತು ಜನನೂ ಇದ್ದೀರಿ ಹೆಚ್ಚು ಕಮ್ಮಿ. ಬೆಂಗಳೂರಿನಂತ ಕಡೆ ಕಾರ್ಯಕ್ರಮ ಮಾಡ್ಬೇಕಾದ್ರೂ ಜನ ಬರಲ್ಲ ಸರ್. ಇವತ್ತು ಎಲ್ಲ ಹಿಂಗ್ ಉಜ್ಜೋದು ಹೆಂಗಸರು ಗಂಡಸರು ಮೊಬೈಲ್ ತಗೊಂಡು ಇಲ್ಲ ಹಿಂಗೆ ನಿಮಗೂ ಹಿಂಗ್ ಹಿಂಗೆ ಅನ್ನೋದು. ಟಿವಿನ ಪತ್ರಿಕೆ ಓದ್ತಾ ಇಲ್ಲ ಸರ್. ಪತ್ರಿಕೆಯಲ್ಲಿ ಒಳ್ಳೊಳ್ಳೆ ಆರ್ಟಿಕಲ್ ಬರ್ತವೆ, ಓದ್ತಾ ಇಲ್ಲ. ಸೊ ಡಿ ವಿ ಗುಂಡಪ್ಪನವರಂತ ಮಾನವರು ಮಹಾನುಭಾವರು ಅಷ್ಟನ್ನ ಕೊಡುಗೆ ಕೊಟ್ಟಿದ್ದಾರೆ ಪತ್ರಿಕೆಗೆ, ಸಾಹಿತ್ಯ ಕೊಡುಗೆ ಕೊಟ್ಟಿದ್ದಾರೆ, ಮತ್ತೆ ಚಿಂತನೆ ಮಾಡಿದ್ದಾರೆ, ಸಂಸ್ಕೃತಿ ಚಿಂತಕರವರು, ಮತ್ತೆ ಸಮಾಜದ ಇದ್ರ ಬಗ್ಗೆ ಚಿಂತಕರು, ಸರಳವಾಗಿ ಜೀವನ ನಡೆಸುವಂತವ್ರು. ಮಗನ ಒಂದ್ಸರಿ ಮಗ ಮೈಸೂರು ಮದ್ರಾಸಿಂದ ದುಡ್ಡು ಕಳಿಸ್ತಿರ್ತಾನೆ. ಅಪ್ಪ ಅಪ್ಪನ ಮಗ, ಅಪ್ಪನಿಗೆ ಮಗ ನೋಡ್ಕೋಬೇಕು ಅಂತ ಏನಿಲ್ಲ ಕಾನೂನಲ್ಲ. ಇವಾಗ ನನಗೆ ಪುಸ್ತಕದಿಂದ ಪ್ರಿಂಟ್ ಆದದ್ದು ರಾಯಲ್ಟಿ ಬರ್ತಾ ಇದೆ, ದುಡ್ಡು ಬೇಡ ಅಂತ ಬರೀತಾರೆ. ಬಟ್ ಬಿ ಜಿ ಎಲ್ ಸ್ವಾಮಿಯವ್ರಿಗೂ ಮಕ್ಳಿರ್ಲಿಲ್ಲ, ಅವ್ರಿದ್ದ ಮನೇನ ಅಬಲಾಶ್ರಮ ಕೊಡ್ತಾರೆ ಲೇಡೀಸ್ ಮಹಿಳೆಯರಿಗೆ. ಇವತ್ತು D V G D V Gowda ರೋಡ್ನಲ್ಲಿ ಹೋದ್ರೆ ಸಿಂಡಿಕೇಟ್ ಬ್ಯಾಂಕ್ ಇದೆ, ಅದ್ರ ಹಿಂದೆಗಡೆ ಇದೆ ಗೋಖಲೆ ಸಾರ್ವಜನಿಕ ಇನ್ಸ್ಟಿಟ್ಯೂಟ್ ಮಾತ್ರ. ನೀವು ಹೋಗಿ ಒಂದ್ಸರಿ ಯಾವಾಗಲಾದ್ರೂ ಹೋದಾಗ, ಬೆಂಗಳೂರಿಗೆ ಹೋದಾಗ ಸಾಯಂಕಾಲ ಬಿಡುವಿದ್ದಾಗ ಐದು ಗಂಟೆ ಆರು ಗಂಟೆಗೆ ಹೋಗಿ ಗೋಖಲೆ ಸಾರ್ವಜನಿಕ ಇನ್ಸ್ಟಿಟ್ಯೂಟ್ನಲ್ಲಿ ಹಾಕಿರೋ ಫೋಟೋಗಳು, ಸಾಹಿತಿಗಳ ಬಗ್ಗೆ, ಮಹಾನುಭಾವರ ಬಗ್ಗೆ ಅಲ್ಲಿ ನಡೀತಕ್ಕಂಥ ಉಪನ್ಯಾಸ ಸಾಧ್ಯವಾದ್ರೆ ಯಾವಾಗಲಾದ್ರೂ ಹೋದಾಗ, ಬೆಂಗಳೂರಿನಲ್ಲಿ ಉಳ್ಕೊಂಡಾಗ ಬಸವನಗುಡಿ ನನಗೆ ಯಾಕೆ ಹತ್ರ ಅಂದ್ರೆ ನಾನು ಶ್ರೀನಗರದಲ್ಲಿದ್ದೆ. ಶ್ರೀನಗರದಿಂದ ಬಂದ್ರೆ ಮಾರುತಿ ಸರ್ಕಲ್, ಮಾರುತಿ ಸರ್ಕಲ್ ಬಂದ್ರೆ ಹನುಮಂತ ನಗರ, ಅಲ್ಲಿ ಬಿಟ್ರೆ ಬಸವಣ್ಣ ದೇವಸ್ಥಾನ, ಅಲ್ಲಿಂದ ಆಯ್ತು. ಅಲ್ಲಿಂದ ಎಲ್ಲರಿಗೆ ಟರ್ನ್ ನೋಡಿದ್ರೆ ರಾಮಕೃಷ್ಣ ಆಶ್ರಮ.
ಈಗ ಮೊನ್ನೆ ನೀವು ಈ ತಿಂಗಳು ಈ ತಿಂಗಳಲ್ಲೇ ಹೋದ ತಿಂಗಳು ಹದಿನೇಳನೇ ತಾರೀಕು ಇವ್ರ ಮನೆಗೆ ಹೋಗಿದ್ದೀನಿ. ಯಾರ ಮನೆಗೆ? ಅದ ಒಂಬತ್ತನೇ ತಾರೀಕು. ಆ, ನಿಮ್ಗೆಲ್ಲರಿಗೂ ಗೊತ್ತಿದೆ, ಎಸ್ ಎಲ್ ಭೈರಪ್ಪನವ್ರದ್ದು ಅವ್ರ ಊರಿನಲ್ಲಿ ಸನ್ಮಾನ ಮಾಡಿದ್ರು ಸಂತೇಶವಾರದಲ್ಲಿ, ಚನ್ನಪಟ್ಟಣದಲ್ಲಿ, ಅಲ್ಲಿಗೆ ಹೋಗಿದ್ದೆ. ಆಮೇಲೆ ಜನವರಿ ಹದಿನೇಳನೇ ತಾರೀಕು ಶಿವರಾಮ್ ಕಾರಂತ್.